ಆನೇಕಲ್ ವಿಧಾನಸಭಾ ಕ್ಷೇತ್ರದ ಹೆಬ್ಬಗೋಡಿಯಲ್ಲಿರುವ ಕೆಂಪೇಗೌಡ ಒಕ್ಕಲಿಗರ ಸಂಘದ ಕೇಂದ್ರ ಕಚೇರಿಯಲ್ಲಿ ಕೆಂಪೇಗೌಡ ಒಕ್ಕಲಿಗರ ಸಂಘದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಸಂಘದ ಪದಾಧಿಕಾರಿಗಳು ಬಿಡುಗಡೆಗೊಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಕೆಂಪೇಗೌಡ ಒಕ್ಕಲಿಗರ ಸಂಘದ ವತಿಯಿಂದ ಕೆಂಪೇಗೌಡರ ಜಯಂತ್ಯೋತ್ಸವ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಬಗ್ಗೆ ಚರ್ಚೆ ನಡೆಸಲಾಯಿತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕೆಂಪೇಗೌಡ ಒಕ್ಕಲಿಗರ ಸಂಘದ ಅಧ್ಯಕ್ಷ ಹೆಬ್ಬಗೋಡಿ ಎಸ್ ರಾಕೇಶ್ ಗೌಡರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಕೆಂಪೇಗೌಡ ಒಕ್ಕಲಿಗರ ಸಂಘದ ಗೌರವ ಅಧ್ಯಕ್ಷ ವಿಟಿ ರಾಜೇಂದ್ರಪ್ಪ, ಸಿಜಿ ರತ್ನಕುಮಾರ್, ಪ್ರಧಾನ ಕಾರ್ಯದರ್ಶಿ ಧರ್ಮೇಗೌಡ, ಖಜಾಂಚಿ ಆರ್ ಸುರೇಶ್, ಉಪಾಧ್ಯಕ್ಷ ಕಾಂತರಾಜ್, ಕಾರ್ಯದರ್ಶಿ ಕೆ ಶ್ರೀನಿವಾಸ್, ಜಂಟಿ ಕಾರ್ಯದರ್ಶಿ ಕೆಸಿ ದಿಲೀಪ್, ಕಾರ್ಯಾಧ್ಯಕ್ಷ ಎಸ್ ಶೈಲೇಶ್, ಕಾನೂನು ಸಲಹೆಗಾರ ಸತ್ಯನಾರಾಯಣ, ಸಲಹಾ ಸಮಿತಿ ಸದಸ್ಯರಾದ ಎಚ್ ಕೆ ಪುಟ್ಟಸ್ವಾಮಿಗೌಡ, ಶ್ರೀನಿವಾಸ್, ಮುನಿಲಿಂಗೇಗೌಡ, ರೇವಣ್ಣಗೌಡ, ಎಂ ಸಂಪತ್, ನಿಂಗರಾಜ್ ಮತ್ತು ಸಂಘದ ಪದಾಧಿಕಾರಿಗಳು ಭಾಗವಹಿಸಿದರು.
ನಿಮ್ಮ ತಂದೆ ತಾಯಿಗಳಿಗೆ ನೀನು ಗೌರವ ತರಬೇಕು ಅನ್ನೋಂಗಿದ್ರೆ ಇವತ್ತಿಂದ ಬದಲಾವಣೆ ಆಗಬೇಕು. ಸಮಾಜದಲ್ಲಿ ನೀನು ಒಳ್ಳೆ ಗೌರವವಾಗಿ ಬದುಕೋದಕ್ಕೆ ಎಷ್ಟೋ ಮಾರ್ಗಗಳಿದ್ದಾವೆ. ಇವತ್ತು ಕಳ್ತನ ಮಾಡಿ ಅವನು ಎಷ್ಟೋ ಜನ ಬದುಕ್ತಾ ಇದ್ದಾರೆ, ಸುಳ್ತನ ಮಾಡಿ ಎಷ್ಟೋ ಜನ ಬದುಕ್ತಾ ಇದ್ದಾರೆ. ನಿನಗೆ ಬದುಕು, ನಮಗೆ ಬದುಕೋದಕ್ಕೆ ದಾರಿ ಇಲ್ವಾ? ಬದುಕೋದಕ್ಕೆ ಒಂದೇ ಮಾರ್ಗ, ಒಳ್ಳೆ ರೀತಿ ಒಳಗಡೆ ಬದುಕಬೇಕು. ಬದುಕಿದ್ರೆ ಎಲ್ಲೋ ಒಂದು ಹತ್ರ ಅನ್ನ ಹಾಕ್ತಾನೆ ಭಗವಂತ. ಅದನ್ನು ಬಿಟ್ಬಿಟ್ಟು ನಾವು ಏನೋ ಮಾಡೋಕ್ಕೋಗಿ ತಪ್ಪುಗಳು ಮಾಡಿಬಿಡ್ತೀವಿ ನಾವು. ಅವಾಗಿನ ಚೆನ್ನಾಗಾಗಬೇಕು ಅಂದ್ಬಿಟ್ಟು ಏನೋ ಒಂದು ಕ್ರಾಸ್ ರೂಟಲ್ಲಿ ಹೋಗಿ ದೊಡ್ಡ ದೊಡ್ಡ ದೊಡ್ಡಸ್ತಿಗೆ ತಗೋಬೇಕು ಅಂತ ಹೋಗ್ತೀವಿ ನೋಡಿ, ಅದು ನಮಗೆ ಮಾರಕ. ಕಷ್ಟಪಟ್ಟು ದುಡಿದು ತಿನ್ನೋದ್ರಿಂದ ಯಾರೂ ನಿಮಗೆ ಅನ್ಯಾಯ ಮಾಡಲ್ಲ, ಯಾರೂ ಮೋಸ ಮಾಡೋದಕ್ಕೆ ಆಗೋದೂ ಇಲ್ಲ. ಸಣ್ಣ ವ್ಯಾಪಾರ ಆಗಿರ್ಬೋದು, ಯಾಕೆ ಸೈಕಲ್ ಪಂಚರ್ ಅಂಗಡಿ ಇಕ್ಕಿದ್ರೆ ಅವಮಾನನ, ಮಟನ್ ಅಂಗಡಿ ಇಕ್ಕಿದ್ರೆ ಅವಮಾನನ? ಯಾವುದೂ ಅವಮಾನ ಅಲ್ಲ. ಬಟ್ಟೆ ಅಂಗಡಿ ಇಕ್ಕಿದ್ರೆ ಅವಮಾನನ, ಮೀನು ವ್ಯಾಪಾರ ಮಾಡಿದ್ರೆ ಅವಮಾನನ, ತರಕಾರಿ ವ್ಯಾಪಾರ ಮಾಡಿದ್ರೆ ಅವಮಾನನ? ನಮ್ಮ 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 ಜನಕ್ಕೆ ಇವತ್ತು ಇರ್ತಕ್ಕಂಥ ಒಂದು ಮನಸ್ಥಿತಿ ಏನಂದರೆ ಅದು ಅವಮಾನ ಅವರಿಗೆ. ಚಿಕ್ಕ ಚಿಕ್ಕ ವ್ಯಾಪಾರಗಳು ಮಾಡಿಕೊಂಡು ಎಷ್ಟೋ ಜನ ಬದುಕ್ತಾ ಇದ್ದಾರೆ, ಅವ್ರು ಚೆನ್ನಾಗೇ ಇದ್ದಾರೆ. ಯಾರೂ ನನಗೆ ಕೆಲಸ ಇಲ್ಲ, ನಾನು ನನಗೆ ನಾನು ಬಡವ, ನನಗೇನು ತಿನ್ನೋಕೆ ಸಿಗ್ತಾ ಇಲ್ಲ, ನನಗೆ ಯಾರೂ ಸಹಾಯ ಮಾಡ್ತಾ ಇಲ್ಲ ಅನ್ನೋನಿಗೆ ಯಾರೂ ಮಾಡಲ್ಲ. ನೀನು ಹತ್ತು ರೂಪಾಯಿ ಇಟ್ಕೊಂಡು ಕೂಡ ವ್ಯಾಪಾರ ವ್ಯವಹಾರ ಮಾಡ್ಬೋದು, ನೂರು ರೂಪಾಯಿ ಇಟ್ಕೊಂಡು ವ್ಯವಹಾರ ಮಾಡ್ಬೋದು, ಸಾವಿರ ರೂಪಾಯಿ ಇಟ್ಕೊಂಡ್ರು ವ್ಯವಹಾರ ಮಾಡ್ಬೋದು. ಇಂಥ ಸ್ಥಿತಿಗಳಲ್ಲಿ ಇವತ್ತು ಪ್ರಪಂಚ ನಡೀತಾ ಇದೆ.
ಒಕ್ಕಲಿಗ ಅಂತ ಹೇಳಿ ಬಂದಾಗ ಇವತ್ತು ಕಾರ್ಯಕ್ರಮ ಇದೆ, ಒಂದು ಕ್ಯಾಲೆಂಡರ್ ಬಿಡುಗಡೆ, ಯಾವುದೋ ಒಂದು ವಿಷಯನ ಇಟ್ಕೊಂಡು ಸಮುದಾಯನೆಲ್ಲ ಒಟ್ಟುಗೂಡಿಸಿ ನಾವೆಲ್ಲರೂ ಕೂಡ ಸಂಭ್ರಮಿಸುವಂಥದ್ದು. ಇಲ್ಲಿ ಯಾವುದೇ ರೀತಿಯಾದಂಥ ವಿಚಾರಧಾರೆಯೊಂದಿಗೆ ಒಬ್ಬರನ್ನೊಬ್ಬರು ಕಲಿತು ನಾವೇನೋ ಒಂದು ಸಂದೇಶ ಕೊಡ್ತಕ್ಕಂಥದ್ದು ಸಮುದಾಯಕ್ಕೆ ಮತ್ತು ಸಮಾಜಕ್ಕೆ. ಮುಖ್ಯವಾಗಿ ಈ ಒಕ್ಕಲಿಗ ಸಮುದಾಯ ಅಂತ ಬಂದಾಗ ನಾವು ಯೋಚನೆ ಮಾಡಬೇಕು. ನಮ್ಮ ಶಾನ್ಪೇರಿ ಗೋಪಾಲ್ ಗೌಡರು ಅಲ್ಲಿಂದ ಹಿಡಿದು ನಮ್ಮ ನಾಡಪ್ರಭು ಕೆಂಪೇಗೌಡ ಅಲ್ಲಿಂದ ಮುಂದುವರೆದ ಭಾಗವಾಗಿ ನಮ್ಮ ವಿಶ್ವಕ್ಕೆ ವಿಶ್ವದಲ್ಲಿ ಒಬ್ಬ ಮಾನವ ಆಗಬೇಕು, ವಿಶ್ವದಲ್ಲಿ ಒಬ್ಬ ಮಾನವನಾಗಿ ಬದುಕಬೇಕು ಅಂತಕ್ಕಂಥದ್ದು ಈ ಪ್ರಪಂಚದ ಒಂದು ವಾಕ್ಯ. ಆದರೆ ವಿಶ್ವಕ್ಕೆ ಒಬ್ಬ ಮಾನವನ್ನ ಕೊಟ್ಟಂಥ ಸಮುದಾಯ ನಮ್ಮ ಒಕ್ಕಲಿಗ ಸಮುದಾಯ.
ಹೊಸ ವರ್ಷದ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಸುಮಾರು ಹತ್ತು ವರ್ಷಗಳಿಂದ ನಾವು ಕ್ಯಾಲೆಂಡರ್ಗಳನ್ನ ಬಿಡುಗಡೆ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಒಂದು ದೊಡ್ಡ ಕಾರ್ಯಕ್ರಮನೂ ಸಹ ಆಗಿದೆ. ರಕ್ತದಾನ ಶಿಬಿರಗಳಾಗಿದ್ದಾವೆ, ಅನ್ನದಾನ ಶಿಬಿರ ಮಾಡಿದ್ದೀವಿ, ಪ್ರತಿಯೊಂದು ಮಾಡ್ತಾನೆ ಇದ್ದೀವಿ. ಸುಮಾರು ಒಂದು ಎರಡು ವರ್ಷದಿಂದ ನಾವು ಸ್ವಲ್ಪ ಅಂದರೆ ತಳಮಟ್ಟಕ್ಕೆ ಹೋಗಿದ್ದೀವಿ. ಏಕೆ?
ಕೊರೋನಾ ಕೊರೋನಾದ ನಂತರ
ಕೊರೋನಾದ ನಂತರ ನಾವು ಯಾರನ್ನೂ ಸಂಪರ್ಕ ಮಾಡ್ತಾ ಇಲ್ಲ. ಏನಂತಂದರೆ ಅವರೇ ಆದಂಥ ಒಂದು ಕಾರಣಗಳು, ಕೊರೋನಾ, ಆರೋಗ್ಯದ ಸಮಸ್ಯೆಗಳು, ಈ ಥರದ ವ್ಯವಸ್ಥೆಗಳಲ್ಲೇ ನಾವು ಹೊರಟಿದ್ದೀವಿ. ಅದಕ್ಕೆ ಎರಡು ಸಾವಿರದ ಇಪ್ಪತ್ತೈದು ಒಂಬತ್ತು ಅನ್ನೋದೊಂದು ನಂಬರ್ ಬರ್ತದೆ. ಅದೊಂದು ಒಳ್ಳೆಯದು ಎಲ್ಲರಿಗೂ, ಅಂದರೆ ಸಂಖ್ಯಾಶಾಸ್ತ್ರ ಪ್ರಕಾರ ಒಂಬತ್ತು ಅನ್ನೋದೇನೋ ಒಂದು ಒಳ್ಳೆಯದು ಅಂತ ಅಂತಾರೆ. ಅದಕ್ಕೆ ಈ ವರ್ಷ ಎಲ್ಲರಿಗೂ ಆರೋ ಆರೋಗ್ಯ ಐಶ್ವರ್ಯ ಎಲ್ಲರಿಗೂ ಕೊಡಲಿ ಅಂತ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳು ತಿಳಿಸುತ್ತಾ, ಈ ವರ್ಷ ಒಂದು ಒಳ್ಳೆ ಕಾರ್ಯಕ್ರಮ ಮತ್ತು ನಮ್ಮ ಸಮುದಾಯದವ್ರಿಗಲ್ಲದೆ ಎಲ್ಲ ಸಮುದಾಯವರಿಗೂ ಏನಾದರೂ ಒಂದು ಅನುಕೂಲವಾಗೋ ರೀತಿಯಲ್ಲಿ ಒಂದು ವಿದ್ಯಾರ್ಥಿ ವೇತನ ಅಥವಾ ಯಾರಾದರೂ ಬಡವರಿಗೆ ಒಂದು ಅನುದಾನ ಏನಾದರೂ ನಮ್ಮ ಕಡೆಯಿಂದ, ಸಂಘದ ಕಡೆಯಿಂದ ಏನಾದರೂ ಒಂದು ಹಮ್ಮಿಕೊಳ್ಳೋದು ರೀತಿಯಲ್ಲಿ ನಮ್ಮೆಲ್ಲರ ಕುಟುಂಬಗಳು, ನಮ್ಮೆಲ್ಲರ ಕುಲಬಾಂಧವರು ಮತ್ತು ನಮ್ಮೆಲ್ಲರ ಸ್ನೇಹಿತರು, ನಮ್ಮ ಬಳಗ ಬಿಟ್ಟು ಬೇರೆ ಅಂತ ಬಳಗದವ್ರನ್ನೂ ನಾವು ಸೇರಿಸ್ಕೊಂಡು ಈ ಸಲ ಒಂದು ಅದ್ದ ಅದ್ಧೂರಿ ಕಾರ್ಯಕ್ರಮವನ್ನು ನಾವು ಮಾಡೋಣ ಅಂತ ನಾವೆಲ್ಲ ಚಿಂತನೆ ಮಾಡೋದಕ್ಕೋಸ್ಕರ ಈ ಕ್ಯಾಲೆಂಡ್ರು ಒಂದು ಒಂದು ನೆಪ ಮಾತ್ರ.
ಕೆಂಪೇಗೌಡ ಒಕ್ಕಲಿಗರ ಸಂಘ ರಿಜಿಸ್ಟರ್ಡ್ ಹೆಬ್ಬಗೋಡಿ ನಮ್ಮ ಸಂಘದಿಂದ ಇವತ್ತು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಹೊಸ ಕ್ಯಾಲೆಂಡರ್ನ ಈ ದಿವಸ ಬಿಡುಗಡೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಘದ ಎಲ್ಲ ಕಾರ್ಯಕರ್ತರು ಹಾಗೂ ನಾಯಕರುಗಳೆಲ್ಲ ಬಂದಿದ್ದ ಬಂದಿದ್ದ ಬಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಹೇಳ್ತಾ, ಹಾಗೂ ನಮ್ಮ ಸಮುದಾಯದ ಒಕ್ಕಲಿಗ ಸಮುದಾಯದ ಎಲ್ಲ ಜನರಿಗೂ ಹಾಗೂ ನಾಡಿನ ಸಮಸ್ತ ಜನರಿಗೂ ಸಂಕ್ರಾಂತಿ ಹಬ್ಬದ ಹಾಗೂ ಹೊಸ ವರ್ಷದ ಹಬ್ಬದ ಹೊಸ ವರ್ಷಕ್ಕೆ ಎಲ್ಲರಿಗೂ ಸಹ ಶುಭಾಶಯವನ್ನು ಕೋರ್ತಾ ನಾನು ಎರಡು ಮಾತನ್ನು ಆಡೋದಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾಡಿನ ಎಲ್ಲ ಜನರಿಗೂ ಭಗವಂತ ಆಯಸ್ಸು, ಆರೋಗ್ಯ ಎಲ್ಲವನ್ನು ಕೊಟ್ಟು ಅವರಿಗೆ ಒಳ್ಳೆಯದಾಗಲಿ ಅಂತ ಹರಸ್ತಾ, ಏಕೆಂದರೆ ಈ ನಾಡಿಗೆ ಒಳ್ಳೆಯ ದಿಕ್ಕನ್ನು ತೋರಿಸಿದಂಥ ಕೆಂಪೇಗೌಡರ ಒಂದು ಹಾದಿಯಲ್ಲಿ ನಾವು ನಡಿಬೇಕು ಅನ್ನೋ ಉದ್ದೇಶದಿಂದ ಕೆಂಪೇಗೌಡರ ಒಕ್ಕಲಿಗರ ಸಂಘ ಅಂತ ಇಟ್ಕೊಂಡಿದ್ದೀವಿ. ಈ ಒಕ್ಕಲಿಗರ ಒಂದು ಕುಲಕಸುಬು ಅಂದರೆ ವ್ಯವಸಾಯ. ಯಾಕಂದರೆ ಈ ಸಮುದಾಯದಲ್ಲಿ ಬೆಳೆ ತಾನು ಬೆಳೆದಂಥ ಪದಾರ್ಥಗಳಲ್ಲಿ ಅರ್ಧವನ್ನು ದಾನ ಧರ್ಮ ಮಾಡಿ ಮಿಕ್ಕ ಏನಾದರೂ ಮಿಕ್ಕಿದ್ರೆ ಮನೆಗೆ ತೊಗೊಂಡೋಗುವಂಥ ಏನೋ ಒಂದು ಸಮುದಾಯ ಇದೆ, ಆ ಸಮುದಾಯ ಒಕ್ಕಲಿಗರ ಸಮುದಾಯ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಯಾಕಂದರೆ ಇದೇ ಸಮುದಾಯ ಸಮುದಾಯದಲ್ಲಿ ಬೆಂಗಳೂರನ್ನು ಕಟ್ಟಿದಂಥ ಕೆಂಪೇಗೌಡರು ಅರವತ್ತ ನಾಲ್ಕು ಪೇಟೆಗಳನ್ನು ಕಟ್ತಾರೆ. ಕುಂಬಾರಪೇಟೆ, ಬಳೆಪೇಟೆ, ಏನು ನಮ್ಮ ರೈತರಿಗೆ ಸಂಬಂಧಪಟ್ಟಂಥ ಪೇ ಪೇಟೆಗಳ ಬಿಟ್ಟು ಏನೋ ನಮ್ಮ ಒಕ್ಕಲಿಗರ ಸಮು ಸಮುದಾಯಕ್ಕೆ ಸಂಬಂಧಪಟ್ಟಂಥ ಬಿಟ್ಟು ಕುಂಬಾರಪೇಟೆ, ಬಳೆಪೇಟೆ, ಕಬ್ಬನ್ಪೇಟೆ, ಸುಮಾರು ರಾಜಾಸಿಂಗ್ ಪೇಟೆ ಅಂತೆ, ಚಿನ್ನ ಮಾಡೋರಿಗೆ, ಚಿನ್ನ ಚಿನ್ನದ ಕೆಲಸ ಮಾಡೋರಿಗೆ, ಮಡಿಕೆ ಮಾಡೋರಿಗೆ, ಕುಲಕಸುಬುಗಳು ಏನು ಬಳೆ ಮಾಡೋರಿಗೆ ಎಲ್ಲರಿಗೂ ಸಹ ಅವರವ್ರ ಕುಲಕಸುಬುಗಳಿಗೆ ತಕ್ಕಂತೆ ಎಲ್ಲರಿಗೂ ಪೇಟೆಗಳನ್ನು ಕೊಟ್ಕೊಡ್ತಾರೆ. ಆದರೆ ಒಕ್ಕಲಿಗರಿಗೆ ಅಂತ ಯಾವುದೇ ಪೇಟೆ ಕಟ್ಟಲಿಲ್ಲ. ಅಂಥ ಸಮುದಾಯದಲ್ಲಿ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥ ನಾವುಗಳು ಇವತ್ತು ನಾವು ಸಹ ಅದೇ ರೀತಿ ಒಳಗಡೆ ಅವರ ಒಂದು ದಿಕ್ಸೂಚಿಯಂತೆ ಸಾರ್ವ ಸಾರ್ವಭೌಮತ್ವವಾಗಿ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಎಲ್ಲರಿಗೂ ಆಯುರ ಆರೋಗ್ಯವನ್ನು ಕೊಟ್ಟು ಭಗವಂತ ಕಾಪಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಪ್ರಕಾರ ಕೆಂಪೇಗೌಡ ಒಕ್ಕಲಿಗರ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕ್ಯಾಲೆಂಡರ್ ಬಿಡುಗಡೆಯನ್ನು ಮಾಡಿದ್ದೇವೆ ನಾವು. ನಮ್ಮೆಲ್ಲ ಜನತೆಯ, ನಾಡಿನ ಜನತೆಯ ಒಕ್ಕಲಿಗರ ಸಂಘದವರಿಗೆ ಹಾಗೂ ಕುಲಬಾಂಧವರಿಗೆ ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಪ್ರತಿ ವರ್ಷವೂ ನಾವು ಹೊಸ ವಿಚಾರವಾಗಿ ಹೊಸ ವಿಚಾರದಂತೆ ನಾವು ಒಂದೊಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದ್ದೇವೆ. ಒಂದು ದೊಡ್ಡ ಕಾರ್ಯಕ್ರಮವಾಗಿ ಜಯಂತ್ಯೋತ್ಸವವನ್ನು ಮತ್ತು ಸಣ್ಣ ಮಕ್ಕಳಿಗೆ, ಬಡ ಮಕ್ಕಳಿಗೆ ಒಂದು ವಿದ್ಯಾರ್ಥಿ ವೇತನ ಕೊಡುವುದಾಗಿ ಮತ್ತು ಬಡ ಮಕ್ಕಳಿಗೆ ಕ್ಯಾಲೆಂಡರ್ ಕೊಡೋ ರೀತಿ ಮತ್ತು ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟಿದ್ದೀವಿ. ಹಾಗೂ ನಮ್ಮ ಸಂಘದ ರಾಜ್ಯ ಒಕ್ಕಲಿಗರ ಸಂಘದಿಂದ ನಾವು ಒಂದು ಎಫ್ ಡಿ ಮಾಡಿದ್ದೀವಿ. ಮತ್ತು ರಾಜ್ಯ ಒಕ್ಕಲಿಗರ ಸಂಘದಿಂದ ನಾವು ಒಂದು ಮೆಂಬರ್ಶಿಪ್ ಒಂದು ಅಭಿಯಾನವನ್ನು ಸಹ ಮಾಡಿದ್ವು. ಆ ಅಭಿಯಾನದಲ್ಲೂ ನಾವು ಯಶಸ್ವಿಯಾಗಿ ಒಂದು ಸುಮಾರು ಒಂದು ಸಾವಿರದ ಐನೂರು ರಾಜ್ಯ ಒಕ್ಕಲಿಗರ ಸಂಘದ ಕಾರ್ಡುಗಳು ಮಾಡಿದ್ದೀವಿ. ನಮ್ಮ ಕೆಂಪೇಗೌಡ ಒಕ್ಕಲಿಗರ ಸಂಘದ ವತಿಯಿಂದ ಸುಮಾರು ಮೂರು ಸಾವಿರ ಜನಕ್ಕೆ ಮತ್ತು ಸದಸ್ಯತ್ವ ಅಭಿಯಾನ ಮಾಡಿದ್ದೀವಿ, ರಕ್ತದಾನ ಶಿಬಿರ ಮಾಡಿದ್ದೀವಿ, ಮತ್ತು ಪುಸ್ತಕಗಳನ್ನ ಮತ್ತು ಬಡ ಮಕ್ಕಳಿಗೆ ಪುಸ್ತಕಗಳು ಕೊಟ್ಟಿದ್ದೇವೆ. ಇದೇ ರೀತಿ ಅನೇಕ ಕಾರ್ಯಕ್ರಮಗಳು ನಾವು ಕೆಂಪೇಗೌಡ ಒಕ್ಕಲಿಗರ ಸಂಘದ ವತಿಯಿಂದ ಮಾಡ್ಕೊಂಡು ಬಂದಿದ್ದೀವಿ. ಇದೇ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಂದು ಒಂದು ನಮ್ಮೆಲ್ಲ ಸಂಘದ ಸದಸ್ಯರು ಹಾಗೂ ಪದಾಧಿಕಾರಿಗಳು ಎಲ್ಲ ಯೋಚನೆ ಮಾಡಿ ಈ ರೀತಿ ಈ ಸಲ ಒಂದು ಅದ್ಧೂರಿಯಾದಂಥ ಒಂದು ಕೆಂಪೇಗೌಡ ಜಯಂತ್ಯೋತ್ಸವ ಸಹ ನಾವು ಮಾಡೋಣ ಅಂತ ಒಕ್ಕರವಾಗಿ ನಾವೆಲ್ಲನೂ ಒಪ್ಕೊಂಡು ಕಾರ್ಯಕ್ರಮ ರೂಪುರೇಷೆಗಳನ್ನ ಮುಂದಿನ ದಿನಗಳಲ್ಲಿ ತಿಳಿಸುತ್ತಾ ಮತ್ತು ಯಾವ ದಿನಾಂಕ ನಾವು ಮಾಡ್ತಾಯಿದ್ದೀವಿ ಅಂತ ತಿಳಿಸ್ತೇವೆ. ಈ ವರ್ಷದ ಕೋಆಪರೇಟಿವ್ ಬ್ಯಾಂಕಿಗೆ ಸುಮಾರು ವರ್ಷಗಳಿಂದ ಹೇಳ್ಕೊಂಡೇ ಬರ್ತಾಯಿದ್ವು.
ಕೋಆಪರೇಟಿವ್ ಬ್ಯಾಂಕ್.
ಆ ಕೋಆಪರೇಟಿವ್ ಬ್ಯಾಂಕ್ ಕೆಲಸನೂ ಸಹ ಆಗಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಈ ವರ್ಷ ಮಾಡುವಂಥ ಒಂದು ಹೆಜ್ಜೆಯನ್ನು ನಾವು ಇಡ್ತೀವಿ ಅಂತ ಈ ಮುಖಾಂತರ ನಾನು ತಿಳಿಸುತ್ತಾ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಹೊಸ ವರ್ಷ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ತಿಳಿಸುತ್ತಾ ನಮಗೆಲ್ಲರಿಗೂ ವಂದನೆಗಳು.
ಪ್ರತಿ ವರ್ಷದಂಗೆ ಈ ವರ್ಷವೂ ಕೂಡ ಎರಡು ಸಾವಿರದ ಇಪ್ಪತ್ತನೇ ವರ್ಷ ಐದನೇ ವರ್ಷದ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಕೆಂಪೇಗೌಡರ ಒಕ್ಕಲಿಗರ ಸಂಘ ಹೆಬ್ಬಗೋಡಿ ವತಿಯಿಂದ ಈ ಸಂಜೆ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಎಲ್ಲ ಕುಲಬಂಧವರಿಗೆ, ಎಲ್ಲ ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ನಮ್ಮ ಸ್ಲೋಗನ್ನು ಏನೆಂದರೆ ಒಕ್ಕಲಿಗ ಸಂಘ ಅಂದ್ಬಿಟ್ಟು. ಐವತ್ತು ನೂರು ವರ್ಷಗಳ ಹಿಂದೆ ಒಕ್ಕಲತನಕ್ಕೆ ಎಷ್ಟು ಮರ್ಯಾದೆ, ದೇಶದಲ್ಲಿ ಅಪಾರ ಒಂದು ಗೌರವ ಇತ್ತು. ಮತ್ತೆ ಇವತ್ತಿನ ಇಪ್ಪತ್ತೊಂದನೇ ಶತಮಾನದಲ್ಲಿ ಅದೇ ಒಕ್ಕಲತನ ಮತ್ತೆ ವಾಪಸ್ ಹೋಗಿ, ಈಗ ಮೊನ್ನೆ ತೋರಿಸ್ತಾ ಇದ್ರು ಯಾರದು ಧೋನಿ ಹೋಗಿ ಜಮೀನಲ್ಲಿ ಕಲ್ಟಿವೇಟ್ ಮಾಡಿ ಒಂದು ಕಲ್ಟಿವೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಈಗ ಏನಾಗಿದೆ, ಮತ್ತೆ ಮತ್ತೆ ಟ್ರೆಂಡು ಒಕ್ಕಲಿಗರಿಗಾಗಲಿ, ಒಕ್ಕಲತನ ಮಾಡೋರಿಗೆ, ರೈತಾಪಿ ವರ್ಗದವರಿಗೆ ಒಂದು ಒಳ್ಳೆ ಅವಕಾಶ ಇದೆ. ಯಾರೂ ಕೂಡ ಇವಾಗ ಸಮಾಜದಲ್ಲಿ ನೋಡಿ ನೋಡ್ತಾ ಇದ್ವಿ, ರೈತರ ಮಕ್ಕಳು ಅಂದರೆ ಹೆಣ್ಣು ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಬಟ್ ಕಾಲ ಬದಲಾಗ್ತಾ ಇದೆ. ಮತ್ತೆ ಇವಾಗ ಕೂತು ತಿನ್ನೋರು ಜಾಸ್ತಿ ಆಗಿದ್ದಾರೆ, ದುಡಿಮೆ ಮಾಡೋರು, ಒಕ್ಕಲತನ ಮಾಡೋರು ಜನ ಕಮ್ಮಿ ಆಗಿದ್ದಾರೆ. ಇನ್ನೊಂದು ಐದು ಹತ್ತು ಇಪ್ಪತ್ತು ವರ್ಷದಲ್ಲಿ ಒಕ್ಕಲತನಕ್ಕೆ ಭಾಳ ದೇಶದಲ್ಲಿ ಡಿಮ್ಯಾಂಡ್ ಬರೋವಂಥದ್ದು ಹೆಚ್ಚಿದೆ. ರೈತರು ಜಮೀನಿಗಾಗಲಿ, ರೈತರು ಮಕ್ಕಳಿಗಾಗಲಿ, ಕೃಷಿ ಮಾಡೋರಿಗಾಗಲಿ, ಎಷ್ಟೋ ಜನ ಸಾಫ್ಟ್ವೇರ್ ಉದ್ಯೋಗಿಗಳು ಇವತ್ತು ಕೆಲಸ ಬಿಟ್ಬಿಟ್ಟು ಹೋಗಿ ಒಕ್ಕಲತನ ಮಾಡ್ತಾ ಇದ್ದಾರೆ. ಆ ಒಕ್ಕಲತನದಲ್ಲಿ ಅಷ್ಟು ಆರೋಗ್ಯ, ಆರೋಗ್ಯದ ಗುಟ್ಟಿದೆ. ಆಮೇಲೆ ಅವರು ನಾವು ಮಾಡಿ ನಾಲ್ಕು ಜನಕ್ಕೆ ಅನ್ನ ಹಾಕಿದಂಥ ಒಂದು ಅವರಿಗೆ ಯಶಸ್ಸು ಸಿಗುತ್ತೆ, ಹೆಮ್ಮೆ ಇದೆ. ಹಾಗಾಗಿ ಒಕ್ಕಲತನವನ್ನು ಯಾರು ಈಗ ನಾವು ಎಲ್ಲರೂ ಕೂಡ ಬೆಂಗಳೂರಿಗೆ ಬಂದು ಉಳಿದಿರೋರು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ನಮ್ಮ ತಂದೆ ತಾಯಿ ಒಕ್ಕಲ್ತನ ಮಾಡಿರೋರು, ನಾವು ಕೂಡ ಚಿಕ್ಕದ್ರಲ್ಲಿ ಒಕ್ಕಲ್ತನ ಮಾಡ್ಕೊಂಡೇ ಬಂದಿರೋರು. ಹಾಗಾಗಿ ನಾವು ಆ ಪ್ರವೃತ್ತಿನ ನಾವು ಇವಾಗಲೂ ಕೂಡ ನಡೆಸ್ಕೊಂಡು ಮುಂದೆ ನಮ್ಮ ಪೀಳಿಗೆಗಳಿಗೆ, ಈಗ ನಮ್ಮ ಮಕ್ಕಳುಗಳಿಗೆ ರಾಗಿ ಯಾವುದು ಅಂದರೆ, ಭತ್ತ ಯಾವುದು ಅಂದರೆ ಕೆಲವು ಮಕ್ಕಳಿಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಾವು ಕೂಡ ಅವರಿಗೆ ಹೇಳ್ಕೊಡ್ಬೇಕು. ನಾವು ಕೂಡ ನಮ್ಮ ಜ- ಜ- ಊರಲ್ಲಿ ಜಮೀನು ಏನಿದೆ ಕೃಷಿಗಳನ್ನ ಮಾಡಬೇಕು, ಅದು ಉತ್ತೇಜನ ಕೊಡಬೇಕು. ನಮ್ಮ ಮಕ್ಕಳಿಗೆ ನಾವು M S C, B S C ಓದಿಸಿ ಅಗ್ರಿಕಲ್ಚರ್ನಂಥ ಓದುಗಳನ್ನ ಓದಿಸ್ಬೇಕು. ಬರೀ engineer, doctor, M B B S ಮಾಡಿದ್ರೆ ಸಾಕಾಗಲ್ಲ. ಇದನ್ನು ಉತ್ತೇಜನ ಕೊಡಿ. ಒಕ್ಕ ಒಕ್ಕಲುತನವನ್ನು ಮುಂದೆ ಕೂಡ ಇನ್ನೊಂದು ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಪ್ರಪಂಚದಲ್ಲೆಲ್ಲ ಮತ್ತೆ ವಾಪಸ್ ಅದೇ ಪೀಳಿಗೆಗೆ ಹೋಗ್ತಾ ಇದೆ. ಅದು ಹೋಗ್ಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕೂಡ ಆಶಯಿಸ್ತಾ ಎರಡನ್ನ ಮಾತನ್ನು ಮುಗಿಸ್ತೇನೆ.
ನನ್ನ ಸಮಸ್ತ ಒಕ್ಕಲಿಗ ಸಮುದಾಯಕ್ಕೆ ನನ್ನ ಹೊಸ ವರ್ಷದ ಶುಭಾಶಯಗಳು ಮತ್ತು ನನ್ನ ನಮಸ್ಕಾರಗಳು. ಒಕ್ಕಲತನ ಅಂತಕ್ಕಂಥದ್ದು ಸರ್ವಶ್ರೇಷ್ಠವಾದಂಥ ಒಂದು ವೃತ್ತಿ. ಒಕ್ಕಲಿಗರಿಂದಲೇ ಇಡೀ ಸಮುದಾಯ, ಸಮಾಜ ಊಟ ಮಾಡ್ತಾ ಇದೆ. ಒಕ್ಕಲ್ತನ ಇರ್ತಕ್ಕಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥ ಒಂದು ವೃತ್ತಿ. ಒಕ್ಕಲ್ತನ ಇಲ್ ಇಲ್ದೇ ಹೋಗಿದ್ದರೆ ಸಮಾಜಕ್ಕೆ ಆಹಾರದ ಕೊರತೆಯನ್ನು ನಾವು ಕಾಣಬೇಕಾಗಿತ್ತು. ಈಗ ಒಕ್ಕಲತನ ಮಾಡೋದು ಮಾಡ್ತಕ್ಕಂಥ ಗಂಡು ಮಕ್ಕಳಿಗೆ ಹೆಣ್ಣು ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಇವಾಗ ಒಕ್ಕಲ್ತನ ಅಂತ ಅಂದರೆ ಒಕ್ಕಲ್ತನ ಮಾಡ್ತಕ್ಕಂಥವ್ರು ಈಗ ಹೆಣ್ಮಕ್ಳು ಸಿಗದೇ ತುಂಬ ಬಹಳ ಕಷ್ಟಪಡ್ತಾ ಇದ್ದಾರೆ. ನಮ್ಮ ಸಮುದಾಯಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.